ಓಕೆ, ನಮಸ್ಕಾರ. ಇಲ್ಲಿ ಮಣ್ಣಿನ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾವ ಥರ ಮಣ್ಣನ್ನು ಚೆಕ್ ಮಾಡೋದು ಅಂತ. ಮೇಡಮ್.
ಸರ್, ಇದು ಮಣ್ಣನ್ನ ಚೆಕ್ ಮಾಡೋದಲ್ಲ, ಮಣ್ಣಿನ ಮಾದರಿಯನ್ನ ಯಾವ ತರ ತೆಗಿಬೇಕು ನಿಮ್ ಜಾಗದಲ್ಲಿ ಅಂತ ಹೇಳ್ಬಿಟ್ಟು. ಈಗ ಒಂದ್ ಎಕರೆ ಇದೆ ಅಂತ ಅನ್ಕೊಳ್ಳಿ. ನಿಮ್ ಎಕ್- ನಿಮ್ ಎಕರೆಯಲ್ಲಿ ಮಣ್ಣು ಎಲ್ಲಾ ಕಡೆನೂ ಒಂದೇ ತರ ಇರಲ್ಲ. ಒಂದೊಂದ್ ಕಡೆ ಕಲ್ ಮಣ್ಣು ಇರುತ್ತೆ, ಒಂದೊಂದ್ ಕಡೆ ಮರಳು ಮಣ್ಣು ಇರುತ್ತೆ, ಒಂದ್ ಕಡೆ ಕಪ್ಪು ಮಣ್ಣು, ಒಂದ್ ಕಡೆ ಆ, ಕೆಮ್ಮಣ್ಣು. ಅಂದ್ರೆ ಒಟ್ನಲ್ಲಿ ಎಲ್ಲಾ ಕಡೆನೂ ಒಂದೇ ತರ ಇರಲ್ಲ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ, ನೀವು ಮಣ್ಣು ಕಳಿಸ್ಬೇಕಾದ್ರೆ ಲ್ಯಾಬಿಗೆ ಎಲ್ಲಾ ಕಡೆನೂ ಮಣ್ಣು ತಗೊಳ್ಳೋ ತರ ನೋಡ್ಕೋಬೇಕು. ಅದಕ್ಕೆ ನೀವು ಫಸ್ಟ್ ಡಿವೈಡ್ ಮಾಡ್ಕೋತೀರಾ. ಓ, ಈ ಕಡೆ ಒಂಥರ ಮಣ್ಣಿದೆ, ಈ ಕಡೆ ಒಂಥರ ಮಣ್ಣಿದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲಾ ಕಡೆ ಬರೋ ತರನು ಮಣ್ಣು ತಗೋತೀರಾ. ಅದು ಜಿಗ್ಜಾಗ್ ಮ್ಯಾನರಲ್ಲಿ ತಗೋಬೇಕು. ಇವಾಗ ಒಂದು ಸ್ಯಾಂಪಲ್ ಇಲ್ಲಿ ತಗೋತಿದ್ರ ಅನ್ಕೊಳ್ಳಿ, ಇನ್ನೊಂದನ್ನ ಇಲ್ಲಿ ತಗೋಬೇಕು. ಆ ಥರ ಸ್ಯಾಂಪಲ್ ಎಲ್ಲ ಮಣ್ಣು ತಗೊಂಡ್ಬಿಟ್ಮೇಲೆ ಇದನ್ನ ಯಾವ ತರ ತಗೋಬೇಕು ಅಂದ್ರೆ, ವಿ ಶೇಪ್ ಅಲ್ಲಿ ಅಗಿಬೇಕು. ವಿ ಶೇಪ್ ಅಲ್ಲಿ ತಗೊಂಡು ಒಂದ್ ಇಂಚು ಈ ಕಡೆ, ಒಂದ್ ಇಂಚು ಈ ಕಡೆ ಮಾಡ್ಕೊಂಡಾಗ ಮಣ್ಣು ತಗೋತೀರಾ.
ಓಕೆ.
ಅದನ್ನ ಇಪ್ಪತ್ತರಿಂದ ನಿಮ್ಗೆ ಎಷ್ಟು ಕಡೆ ಸಾಧ್ಯವಾಗುತ್ತೋ ಅಷ್ಟು ಕಡೆನೂ ತಗೋಬಹುದು ನೀವು. ಎಷ್ಟು ನಾವು ಹದಿನೈದರಿಂದ ಇಪ್ಪತ್ತು ಕಡೆ ತಗೋಬೇಕು ಅಂತ ಹೇಳ್ತೀವಿ.
ಈಗ ಒಂದು ಎಕರೆಯಲ್ಲಿ ಎಷ್ಟು ಎಷ್ಟು ಕಡೆ ತಗೋಬೇಕಾಗುತ್ತೆ?
ನೀವು ಹ್ಮ್ ನೀವು ತುಂಬಾ ಕಡೆ ತಗೊಂಡಷ್ಟು ನಿಮ್ಗೆ ಅಷ್ಟೇ ಅಕ್ಯುರೇಟ್ ಆಗಿ ರಿಸಲ್ಟ್ಸ್ ಬರುತ್ತೆ.
ಒಂದು ಎಕರೆಯಲ್ಲಿ? ಓಕೆ.
ಅದನ್ನ ತಗೊಂಡ್ಬಿಟ್ಮೇಲೆ ಮಣ್ಣು ತುಂಬಾ ಜಾಸ್ತಿ ಆಗಿರುತ್ತಲ್ಲ, ಅದನ್ನ ಕ್ವಾರ್ಟರಿಂಗ್ ಟೆಕ್ನಿಕ್ ಆಗಿ ಕಮ್ಮಿ ಮಾಡ್ಬೇಕು. ನೀವು ಲ್ಯಾಬ್ ಬರೀ ಅರ್ಧ ಕೆಜಿ ಅಷ್ಟೇ ಕಳಿಸ್ತೀರಾ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ, ಕ್ವಾರ್ಟರಿಂಗ್ ಟೆಕ್ನಿಕ್ ಅಂದ್ರೆ ಅದು ಮಣ್ಣನ್ನೆಲ್ಲ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡ್ಬಿಟ್ಟು ನಾಲ್ಕು ಭಾಗ ಮಾಡ್ಕೋತೀರಾ. ಈಗ ಎರಡು ಭಾಗನ ತೆಗಿತೀರಾ ಅಂದ್ರೆ ಎರಡು ಭಾಗನ ಮತ್ತೆ ಇಟ್ಕೋಬೇಕು. ಇದನ್ನ ತೆಗೆದು ತೆಗಿತೀರಾ ಪಕ್ಕಕ್ಕೆ, ಇದನ್ನ ಎರಡು ತಗೋತೀರಾ. ಮತ್ತೆ ಸೇಮು ಆ ಎರಡು ಭಾಗದಲ್ಲಿ ನಾಲ್ಕು ಭಾಗ ತೆಗಿ ಮ್, ಮಾಡ್ಕೋತೀರಾ. ಮತ್ತೆ ಅದರಲ್ಲಿ ಎರಡು ಭಾಗ ತೆಗಿತೀರಾ, ಇನ್ ಎರಡು ಭಾಗ ಇಟ್ಕೊಂತೀರಾ. ಅರ್ಧ ಕೆಜಿ ಬರೋವರೆಗೂ ಹಂಗ್ ಮಾಡ್ಕೋಬೇಕು. ಅರ್ಧ ಕೆಜಿನ ಮತ್ತೆ ಲ್ಯಾಬಿಗೆ ಕಳಿಸ್ಬೇಕು.
ಅರ್ಧ ಕೆ ಜಿನ ಸೊ ಲ್ಯಾಬಿಗೆ ಕಳಿಸ್ಬೇಕು.
ಹಾ ಹ್ಮ್ ಅದ್ರಲ್ಲಿ ನಾವು P H, E C, N P K ಮತ್ತೆ micro nutrients, calcium, magnesium, sir sulphur ಎಲ್ಲ ನ್ಯೂಟ್ರಿಯೆಂಟ್ ಅನಾಲಿಸಿಸ್ ಮಾಡಿ, ನೀವು ಯಾವ್ದಾದ್ರು ಬೆಳೆ ಬೆಳೀತಿದ್ರೆ ನಿಮ್ಗೆ ಅದಕ್ಕೆ ಎಷ್ಟು ಗೊಬ್ಬರ ಹಾಕಬೇಕು ಅನ್ನೋದನ್ನು ಹೇಳ್ತೀವಿ. ಮತ್ತೆ ನೀವು ಯಾರಾದ್ರೂ ಯಾವ್ದಾದ್ರು ಬೇರೆ ಕ್ರಾಪ್ ಹಾಕಬೇಕು ಅನ್ಕೊಂಡಿದ್ರೆ ಅದು ಸೂಟೇಬಲ್ ಇಲ್ವಾ, ಅದನ್ನ ಹಾಕ್ಬೋದಾ ಇಲ್ವಾ ಅಂತಾನೂ ಹೇಳ್ತೀವಿ.
ಹೇಳ್ತೀರಾ.
ಹ್ಮ್
ಈಗ ಕುಣಿಗಲ್ ಕುಣಿಗಲ್ ಹತ್ರನೂ ಇರುತ್ತಲ್ವ ಮೇಡಮ್? ಕುಣಿಗಲ್, ಹುಲಿದುರ್ಗ.
ಹಾ ಸರ್, ಅದು ತಾಲೂಕಿಗೆ ಒಂದು ಕೆ ವಿ ಕೆ ಅಂತ ಇರುತ್ತೆ. ಅಲ್ಲಿ ಕೆ ವಿ ಕೆಲ್ಲೂ ಮಾಡಿಸ್ಕೋಬಹುದು ನೀವು. ಇಲ್ಲಾಂದ್ರೆ ಆರ್ ಎಸ್ ಕೆ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ, ಒಂದು ಹೋಬಳಿ ಲೆವೆಲ್ ಅಲ್ಲಿ ಇರುತ್ತೆ, ಅಲ್ಲೂ ಕೊಟ್ಟು ಮಾಡಿಸ್ಕೋಬಹುದು.
ಅಲ್ಲೂ ಮಾಡಿಸ್ಕೋಬೋದು. Thank you madam. ನಿಮ್ಮ ಮಾಡ್ತೀನಿ ಮೇಡಮ್.
ಎಂಟ್ರಿ ಮಾಡಿ.
ಇದು ಸೈನ್ ಮಾಡಿದ್ರ ನೀವು?
ಮೇಡಮ್, ಇದಕ್ಕೇನೋ ಚಾರ್ಜಸ್ ಇರುತ್ತೆ ಇಲ್ಲಿ ಕಳಿಸಾದ್ಮೇಲೆ?
ಹೌದು ಸರ್.
ಸಾಯಿಲ್ ಟೆಸ್ಟಿಂಗ್ ಇದೆ.
ಹೌದು, ಎಷ್ಟಿರುತ್ತೆ ಮೇಡಮ್?
ನಿಮ್ಗೆ ಕೆ ವಿ ಕೆ ಆದ್ರೆ ಕಮ್ಮಿ ಆಗುತ್ತೆ ಸರ್. ಅಲ್ಲಿ three hundred to five hundred rupees per sample charge ಮಾಡ್ತಾರೆ. ಅಲ್ಲಿ ಏನಕ್ಕಂದ್ರೆ ಗೌರ್ಮೆಂಟ್ ಇಂದ ಮಾಡ್ತಾರೆ. ಇದು ನಮ್ಮ ಯೂನಿವರ್ಸಿಟಿ ಅಂದ್ರೆ ನಮ್ಮ ಕಾಲೇಜ್ ಕಡೆಯಿಂದ ಮಾಡೋದು. ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಪ್ಲಸ್ ಇದೆ. ಅಂದ್ರೆ ನಿಮ್ಗೆ ಯಾವ ಪ್ಯಾರಾಮೀಟರ್ಸ್ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಕೆಲವೊಬ್ರು ಎಲ್ಲ ಬೇಕು ಅಂತ ಹೇಳ್ತಾರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇಂದ, ಅದಕ್ಕೆ ಅದು ಜಾಸ್ತಿ ಆಗುತ್ತೆ. ಟೂ ತೌಸಂಡ್ ವರೆಗೂ ಚಾರ್ಜ್ ಮಾಡ್ತೀವಿ ಇಲ್ಲಿ.
ಓಕೆ.
ಎಲ್ಲಿ ಮೇಡಮ್ ಇದು ಮಾಡೋದು?
ಸಾಯಿಲ್ ಸೈನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸರ್, ಇಲ್ಲೇ ಕಾಲೇಜಲ್ಲಿ. ಹ್ಮ್ ಕೆ ವಿ ಕೆಲ್ಲೂ ಮಾಡ್ತಾರೆ, ಆರ್ ಎಸ್ ಕೆ ಅಲ್ಲಿ ಎಲ್ಲ ಕಡೆನೂ ಮಾಡ್ತಾರೆ. ಸಾಯಿಲ್ ಟೆಸ್ಟ್ ಲ್ಯಾಬ್ ಅಂತ ಇರುತ್ತೆ, ಅಲ್ಲಿ ಮಾಡಿಸ್ಕೋಬಹುದು ನೀವು.
ರಾಗಿ ಬೀಜಗಳು ಬೇಕು ಅಂದ್ರೆ ಎಲ್ಲಿ ಸಿಗುತ್ತೆ?